ಆಕೆ ರಕ್ತದಲ್ಲಿ ಪತ್ರ ಬರೆಯೋರು ನನಗೆ, ಬ್ಲಡ್ಡನ್ನು ಹಿಂಗೆ ಚುಚ್ಕೊಂಡು ಕಾಗದ ಬರೀತಾಯಿದ್ರು. ತುಂಬ ಒಳ್ಳೆ ಹೆಣ್ಮಗಳವರು, ತುಂಬ ಸುಂದರವಾಗಿದ್ದರು. ಎಸ್ ಬಿ ಐನಲ್ಲಿ ಕೆಲಸ ಮಾಡ್ತಿದ್ರು.
ಬೆಳದಿಂಗಳಲ್ಲಿ ಸುಳಿದಾಡಬೇಡ ಗೆಳತಿ.
ಇದ್ರ ಮಧ್ಯೆ ಯಾವ ಕಾರಣಕ್ಕೂ ಡೈರಿಯನ್ನು ಬಿಡಬಾರ್ದು ಅಂತ ನಾನು ಖಚಿತವಾಗಿ ಅಂದ್ಕೊಂಡು ರಾತ್ರಿ ಹೊತ್ತು ನನಗೆ ಪೆಟ್ರೋಲ್ ಬಂಕಿಗೆ ಶಿಫ್ಟ್ ಮಾಡಿದರು. ಪೆಟ್ರೋಲ್ ಬಂಕ್ನಲ್ಲಿ ಲಾರಿಗಳಿಗೆ ಡೀಸೆಲ್ ತುಂಬಿಸೋದು.
ಅದು K M F ಇದೆ petrol bunk,
K M F K M F trunk ಇವು ಟ್ಯಾಂಕರ್ಗಳು ಹೋಗ್ತಾವಲ್ಲ, ಹಾಂ, ಅವುಗಳಿಗೆ ರಾತ್ರಿ ತುಂಬಿಸಿಡಬೇಕು.
ಹಾಂ, ಲಾರಿಗಳು.
ನೈಟು ಅವು ದೂರದ ಪ್ರಯಾಣಕ್ಕೆ ಹೋಗ್ತವೆ. ಅಲ್ಲಿ ನಾನು ಇನ್ನೊಂದು ಸಾಹಸ ಮಾಡಿದ್ದಂದರೆ, ಆ ಚಾಲಕರು ನಿದ್ದೆ ಹೋಗಿದ್ದಾಗ ಆ ಟ್ರಕ್ಗಳನ್ನು ರಿವರ್ಸ್ ತೆಗೆಯೋದು. ನಾನು ಡ್ರೈವಿಂಗ್ ಕಲ್ತಿದ್ದೇನೆ ಹೆವಿ ಮೋಟಾರ್ ವೆಹಿಕಲ್ ಅಂದರೆ ದೊಡ್ಡ ದೊಡ್ಡ ಟ್ರಕ್ಗಳನ್ನು ರಿವರ್ಸ್ ತೆಗೆಯೋದು, ತಳ್ಳೋದು, ಮಾಡೋದು, ಗುಂಡಿಗಿಳಿಸ್ಬಿಡೋದು, ಎತ್ತೋದು, ಇದೆಲ್ಲ ಮಾಡಿ ನನ್ನ ಇನ್ನೊಂದು ಕಲೆ ಡ್ರೈವಿಂಗ್ ಕಲೆ ಎಲ್ಲಿಂದ ಬಂತು ಅಂದರೆ, ತುಂಬ ಜನ ನಾನು ಒಂದು ಕೂಡಲೇ ಈಗ ಏ ಮೇಷ್ಟ್ರು ಅವ್ರು ಬೆನ್ಸ್ ಕಾರು ಅಂತಾರೆ, ಅದೆಲ್ಲ ಸುಳ್ಳು. ನಮ್ಮದು ಅಶೋಕ್ ಲೇಲ್ಯಾಂಡ್ನ ಲಾರಿಯಿಂದ ನಮ್ಮ ಜೀವನ ಪ್ರಾರಂಭ ಆಗಿತ್ತು. ಆಮೇಲೆ ಹಾಲಿನ ಮಾರಾಟಕ್ಕೆ ಹೋದಾಗ ಡ್ರೈವರ್ಗಳಿಗೆ ಅಂಗಲಾಚಿ, ಅಣ್ಣ ಮಧ್ಯರಾತ್ರಿ ಜನ ಯಾರೂ ಇಲ್ಲ, ರಾತ್ರಿ ನಾನು ಒಂದು ಅರ್ಧ ಗಂಟೆ ಓಡಿಸ್ತೀನಿ ಕೊಡು ಅಂತ, ಹುಷಾರು ಅಂತೇಳಿ ಅವ್ರಿಗೂ ನಿದ್ದೆ ಮಾಡೋ ಅವಕಾಶ ಇರ್ತಿದ್ದು. ಆಗ ಲಾರಿಗಳನ್ನು ನಾನು ಓಡಿಸ್ತಾಯಿದ್ದೆ.
ಓ, ನಿರ್ಜನ ರಸ್ತೆಗಳು.
ಹೀಗಾಗಿ ಒಳ್ಳೆಯ ಅನಿರ್ಜನ ರಾತ್ರಿಗಳಲ್ಲಿ ಕೆ ಆರ್ ನಗರ, ಆ ಕಡೆ ಹುಣಸೂರು, ಕೂಡಿಗೆಯವ್ರಿಗೆ ಹೋಗ್ತಾಯಿದ್ವಿ. ಆಗ ನನಗೆ ಪಾಪ ನಮ್ಮ ಮುಸ್ಲಿಂ ಚಾಲಕರು ಅವರು ಅವ್ರಿಗೆ ವಿಶ್ರಾಂತಿ ತೆಗೆದುಕೊಳ್ಳೋ ಅವಕಾಶವನ್ನು ಬಳಸ್ಕೊತಿದ್ರು, ನನಗೆ ಲಾರಿ ಚಾಲನೆಯನ್ನು ಕಲಿಸ್ತಿದ್ರು. ಆಗ ನಾನು ಹೆವಿ ವೆಹಿಕಲ್ನಿಂದ ನಾನು ಡ್ರೈವಿಂಗ್ ಅಭ್ಯಾಸ ಮಾಡಿಕೊಂಡೆ. ನನಗೆ ಈಗಲೂ ಒಬ್ಬ ಚಾಲಕ, ಅವನು ಬಸ್ಸು, ರೈಲು, ವಿಮಾನ ಯಾರೇ ಇರಲಿ, ಒಬ್ಬ ಪೈಲಟ್ ಇರಲಿ, ಎಂಜಿನ್ ಡ್ರೈವರ್ ಇರಲಿ, ಅವ್ರು ರಾತ್ರಿಯೆಲ್ಲ ಒಂದು ವಾಹನನ ಕರ್ಕೊಂಡು ಹೋಗ್ತಾರಲ್ಲ, ಒಬ್ಬ ವಿಮಾನ ನಾನ್ನೂರು ಐನೂರು ಜನರನ್ನು ಕರ್ಕೊಂಡು ಆಕಾಶದ ಮೇಲೆ ಹಾರ್ತಾ ಇರುತ್ತಲ್ಲ, ಅಥವಾ ಒಬ್ಬ ರೈಲ್ವೆ ಇಂಜಿನ್ ಡ್ರೈವರು ಇಲ್ಲಿಂದ ಹುಬ್ಳಿಗೆ ಹೋಗೋ ಒಂದು ರೈಲು, ಎಲ್ಲ ಮಲಗಿರ್ತೀವಿ, ಅವನು ಹೋಗ್ತಾನಲ್ಲ, ಅವನ ಮನಸ್ಥಿತಿ, ಅವನ ಅಬ್ಸರ್ವೇಷನ್ ನನಗೆ ಭಾಳ ಅದು ಕುತೂಹಲಕರ. ಏ ದುಡ್ಡು ಕೊಟ್ಟಿದ್ವಿ ಅವ್ರು ಓಡಿಸ್ತಾರೆ. ನೋ ನೋ ನೋ, ನೀವು ಒಂದು ವೋಲ್ವೋ ಬಸ್ಸಲ್ಲಿ ಮಲಗಿರ್ಬೋದು, ನೀವು ಹಿಂದೆ ಕೂತಿರ್ಬೋದು, ಅದು ರಾತ್ರಿ ಅವ್ರು ಇಡೀ ರಾತ್ರಿ ಕಾರವಾರಕ್ಕೆ ಹೋಗುತ್ತೆ, ಹುಬ್ಳಿಗೆ ಹೋಗುತ್ತೆ, ಬೆಳಗಾವಿಗೆ ಹೋಗುತ್ತೆ. ಅವನು ಎಷ್ಟು ಕಣ್ಣು ಎಚ್ಚರವಾಗಿ ಅವನು ಹೋಗ್ಬೇಕು, ಅಷ್ಟು ಜನರ ಜೀವ ಕೈಲಿಟ್ಕೊಂಡು. ಆ ಸ್ಕಿಲ್ ಅವ್ನು ಕೂತ್ಕೊಂಡ ತಕ್ಷಣ ಅವನು ಗತ್ತು, ಏಯ್ ನನ್ನ ಹತ್ರ ನನ್ನ ಕೈಲಿದ್ದೀರ ನೀವೆಲ್ಲ ಅನ್ನೋದು ಒಂದು ಇರುತ್ತಲ್ಲ. ಅಂದರೆ ಎವ್ರಿ ಎವ್ರಿ ಕೌಶಲ್ಯ ಸ್ಕಿಲ್ಗೆ ಒಂದು ಡಿಗ್ನಿಟಿ ಇರುತ್ತೆ, ಅದು ನೀವು ಗೌರವಿಸ್ಬೇಕು, ಅದನ್ನು ಅದನ್ನು ತುಂಬ ಗೌರವಿಸ್ಬೇಕು. ಆ ಎಂಜಾಯ್ ಒಬ್ಬ ಎಲೆಕ್ಟ್ರಿಷಿಯನ್, ಒಬ್ಬ ಪ್ಲಂಬರ್, ಒಬ್ಬ ಡ್ರೈವರ್, ಪ್ರತಿಯೊಂದು ನಾವು ಒಂದು ಉದ್ಯೋಗಕ್ಕೂ ಒಂದು ಅದರದ್ದೇ ಒಂದು ಬ್ಯೂಟಿ ಇರುತ್ತೆ. ನನಗದು ಇಷ್ಟ. ಅದು ನಾನು ಹಾಗೆ ಎಂಜಾಯ್ ಮಾಡಿದೆ ಡ್ರೈವಿಂಗ್ನ. ನನಗೆ ತುಂಬ ಇಷ್ಟ ಡ್ರೈವಿಂಗು. ಅದು ವೃತ್ತಿಯಾಗಿ ನಂಗೆ ತಗೊಂಡು ತೊಗೊಂಡಿಲ್ಲದೇ ಇರಬಹುದು, ಬಟ್ ನನಗೆ ಅದು ತುಂಬ ಖುಷಿ ಕೊಡೋವಂಥದ್ದು. ಹಾಗಾಗಿ ನನ್ನ ಕಥೆಗಳಲ್ಲಿ ಚಾಲಕರು ತುಂಬ ಕಡೆ ಹೀರೋಗಳಾಗಿದ್ದಾರೆ, ಡ್ರೈವರ್ಗಳು. ತುಂಬ ಬರೀತಾ ಇದ್ದೀರಿ, ಜಾಸ್ತಿ ಬರೀತಾ ಇದ್ದೀರಿ, ಹಾಗೆ ಹೀಗೆ ಕಡಿಮೆ ಮಾಡಿ ಅಂತ ಹೇಳ್ತಿದ್ರು. ಬಟ್ ನನ್ನೊಳಗಿದ್ದ ಉರಿ, ಆ ವೇಗನ ಏನು ಮಾಡಿದ್ರು ನನಗೆ ತಡೆಯೋಕ್ಕಾಗ್ತಿರ್ಲಿಲ್ಲ. ಒಂದು ದಿನ ನನಗೆ ನೆನಪಿದೆ, ಪ್ರಜಾವಾಣಿ, ಉದಯವಾಣಿ, ಕನ್ನಡಪ್ರಭ ಭಾನುವಾರದ ಸಂಚಿಕೆಗಳಲ್ಲಿ ಮೂರು ಸಂಚಿಕೆಗಳಲ್ಲಿ ನನ್ನ ಕತೆ ಇದೆ. ಮೂರು ಸಂಚಿಕೆಗಳಲ್ಲಿ, ಭಾನುವಾರದ ಸಂಚಿಕೆಗಳಲ್ಲಿ. ಆಕಸ್ಮಿಕ ಅದು, ಅಂದರೆ ಅಷ್ಟು ಬರೀತಿದ್ದೆ ಅಂತ. ಈ ಮಧ್ಯೆ ತರಂಗ ಶುರುವಾಯಿತು. ತರಂಗಕ್ಕೆ ಹೆಸರಿಡಬೇಕು ಅಂತ ಅಂತೂ ಹೆಸರಿನ ಸ್ಪರ್ಧೆ ಇಟ್ಟರು. ತರಂಗ ಅಂತ ಯಾರೋ ಹೆಸರು ಸೂಚಿಸಿದ್ರು, ಅದಿಟ್ಟರು ಸಂತೋಷ್ ಕುಮಾರ್ ಗುಲ್ವಾಡಿ.
ಓ ಹೌದಾ?
ಹಾಂ, ಸುಧಾ ಜನಪ್ರಿಯವಾಗಿತ್ತು. ತರಂಗ ಮಣಿಪಾಲ್ನಿಂದ ತರಂಗ ಶುರುವಾಯಿತು. ತರಂಗ ಶುರುವಾದಕ್ಕೆ ಅದಕ್ಕೊಂದು ವಾರಪತ್ರಿಕೆಗೆ ಹೆಸರು ಕೊಡ್ಬಿ ಅಂತ ಆಯಿತು. ನಾನು ಸೂಚಿಸಿದ್ದಲ್ಲ, ಯಾರೋ ಓದುಗರು ಸೂಚಿಸಿದ್ರು, ಆ ಹೆಸರಿಟ್ಟರು. ಜೊತೆಗೆ ತರಂಗ, ಅಲೆಗಳು, ಕರಾವಳಿ, ಸಮುದ್ರ ಎಲ್ಲ ಅದು ವಿಚಾರದ ತರಂಗ, ಚೆನ್ನಾಗಿತ್ತು ಆ ಹೆಸರು ಇಟ್ಕೊಂಡು ಶುರುವಾಯಿತು. ಗುಲ್ವಾಡಿಯವರು ಏನು ಮಾಡಿದರು, ತುಂಬ ಉತ್ಸಾಹಿಯಾಗಿದ್ರು ಅವರು. ಅವರು ನಮಗೆಲ್ಲರಿಗೂ ಪತ್ರ ಬರೆದು, ನೀವು ಕಥೆಗಳನ್ನು ನಮಗೆ ಕಳಿಸ್ಕೊಡಿ, ನಮ್ಮ ಪತ್ರಿಕೆಗೆ ನಿಮ್ಮ ಫೋಟೋಸ್ ಕಳಿಸ್ಕೊಡಿ, ನಿಮ್ಮ ಪರಿಚಯ ಆಗ್ತೀವಿ. ಯಾಕೆಂದರೆ ಲೇಖಕನಿಗೆ ಒಂದು ಗೌರವ ಬರಬೇಕು, ಲೇಖಕ ಪರಿಚಯ ಆಗಬೇಕು ಸಮಾಜಕ್ಕೆ. ಕೆಲವರು ಲೇಖಕ ಅಂತ ಹೇಳ್ಬಿಟ್ಟು, ಕೆಲವರು ಯಾರೋ ಒಬ್ಬ ಮಹಿಳಾ ಲೇಖಕರ ಹತ್ರ ಹೋಗ್ಬಿಟ್ಟು ಯಾರೋ ಒಬ್ಬ ವಂಚನೆ ಮಾಡಿದ್ದ, ನಿಮಗೆ ಸಿನಿಮಾ ಮಾಡಿಸ್ತೀನಿ ನಿಮ್ಮ ಪುಸ್ತಕನ ಅಂತ ಏನೋ ಮಾಡಿ ದುಡ್ಡು ಇಸ್ಕೊಂಡು ಓಡೋಗಿ ಏನೋ ಆ ಥರದ್ದೆಲ್ಲ ಘಟನೆಗಳಾಗಿತ್ತು. ಅವರಿಲ್ಲ, ಇನ್ಮೇಲೆ ಲೇಖಕ ಸಮಾಜಕ್ಕೆ ಗೊತ್ತಾಗಬೇಕು, ಅವನ ಕತೆ ಜೊತೆಗೆ ಅವನೊಂದು ಫೋಟೋ ಅಂತ.
ಅದೊಂದು ವಿವರ.
ನೋಡಿ, ಈಗ ಈ ದೃಶ್ಯ ಮಾಧ್ಯಮ ಬಂದಿದ್ದು, ಇಷ್ಟೊತ್ತು ನಾನು ಮಾತಾಡ್ತಾ ಇದ್ದೀನಿ, ನಾನು ಕಾಣಿಸ್ತಾ ಇದ್ದೀನಿ. ಒಂದು ಕಾಲಕ್ಕೆ ಯಾರು ಬರೆಯೋನು ಅನ್ನೋದೇ ಗೊತ್ತಿರ್ತಿರ್ಲಿಲ್ಲ. ಫೋಟೋ ಕಳಿಸಿದ್ರು. ನಾವೆಲ್ಲ ಏನು ಮಾಡ್ತಿದ್ವಿ, ಸ್ವಲ್ಪ ಒಂದು ಐದು ವರ್ಷ ಚಿಕ್ಕವರಾಗಿರೋ ಫೋಟೋ ಕಳಿಸ್ತಾ ಇದ್ವಿ, ಇರಲಿ ಅಂತ. ಈ ಚಿರಯೌವನದ ಒಂದು ಭ್ರಮೆ ಇರುತ್ತಲ್ಲ, ಅದು ನನಗೂ ಇತ್ತು.
ಯಯಾತಿಯ ಕನಸುಗಳು.
ಸ್ವಲ್ಪ ಸ್ವಲ್ಪ ಹಿಂದಿನ ಫೋಟೋ, ಸ್ವಲ್ಪ ಲಕ್ಷಣವಾಗಿದ್ದ ಫೋಟೋ, ಇದೆಲ್ಲ ಕಳಿಸಿ ಮಾನ ಮರ್ಯಾದೆ ಜಾಸ್ತಿ ಮಾಡ್ಕೋಬೇಕು ಅಂತ ಟ್ರೈ ಮಾಡಿ. ನಾನೊಬ್ಬನೇ ಅಲ್ಲ, ಸನ್ಮಾನ್ಯ ರವಿ ಬೆಳಗೆರೆಯವರು, ಸನ್ಮಾನ್ಯ ಜಯಂತ್ ಕಾಯ್ಕಿಣಿಯವರು, ಈ ನಮ್ಮ ನಮ್ಮ ಊರಿಗೆ ಒಂದಷ್ಟು ಜನ ಇದ್ದರು. ಕುಮ್ಮಿ, ನಾನು, ನಾಡಿ ಸೋಜ ಅವರು, ಜಯಂತ, ರವಿ, ಈ ಎಲ್ಲ ಒಂದಷ್ಟು ಜನ ಬರೀತಾ ಇದ್ವಿ ಆಗ ಕತೆಗಳನ್ನು.
ವೇಣು,
ಇನ್ನೊಬ್ಬರು ಚಿದಂಬರರಾವ್ ಅಂತ ಒಬ್ಬರು ಬರೆಯೋರು, ಎನ್ ಎಸ್ ಚಿದಂಬರರಾವ್ ಅಂತ. ಆ ಥರ ಒಂದು ಆಗಿನ ಪತ್ರಿಕೆಗಳಲ್ಲಿ ನಿಯತವಾಗಿ ಬರೀತಿದ್ದಂಥ ಕತೆಗಾರರು, ಸ್ಟಾರ್ ರೈಟರ್ಸ್ ಥರ.
ಒಂಥರ ಸ್ಟಾರ್ ರೈಟರ್ಸ್ ನೀವೆಲ್ಲ.
ನಿಜವಾಗ್ಲೂ ನಾನು ಆ ಪಾಪ್ಯುಲಾರಿಟಿನ ಎಂಜಾಯ್ ಮಾಡಿದ್ದೀನಿ. ಏನು ಒಂದೊಂದು ದಿನ ಪರಂ ನನಗೆ ನೂರಾರು ಪತ್ರಗಳನ್ನು ಮೂಟೆಯಲ್ಲಿ ಒಬ್ಬ ಅಂಚೆಯವನು ಒತ್ತು ತರ್ತಾ ಇದ್ದ.
ಓ ಪತ್ರ.
No exaggeration.
ಹಾಂ,
ಅವನು ನನಗೋಸ್ಕರನೇ ಸಿದ್ಧಾರ್ಥ ಲೇಔಟ್ನ ಪೋಸ್ಟ್ಮನ್ನು ನಿಟ್ಟುಸಿರು ಬಿಟ್ಕೊಂಡು ಹಿಂಗೆ ಬರೋದು, ಆ ಅವನು ತರ್ತಿದ್ದ ಕಾಗದಗಳು ಅದನ್ನೆಲ್ಲ ನಾನು ಓದ್ತಿದ್ದಿದ್ದು, ಕೆಲವಕ್ಕೆ ರಿಪ್ಲೈ ಮಾಡ್ತಿದ್ದಿದ್ದು. ಈಗಲೂ ನೆನೆಸ್ಕೊಂಡ್ರೆ ಹಸ್ತಾಕ್ಷರವನ್ನೇ ನಂಬಿ ಬರೀತಿದ್ದು ನಾವು. ನಾನು ಟೈಪ್ ಇವತ್ತು ಟೈಪ್ ಮಾಡಲ್ಲ ಬಿಡಿ, ನಾನು ಕೈ ಬರಹದಲ್ಲಿ ನನಗೆ ಟೈಪಿಂಗ್ ಬರುತ್ತೆ, ಕಂಪ್ಯೂಟ್ರಲ್ಲಿ ಸ್ವಲ್ಪ ಗೊತ್ತಿದೆ, ಬಟ್ ನಾನು ಈಗಲೂ ನಾನು ಈ ಕಡೆ ಕ್ಷಣದವರೆಗೂ ಆದಷ್ಟು ಕೈ ಬರಹದಲ್ಲಿ ಇರಬೇಕು ಅಂತ ಹೇಳಿ. ಸೊ ಆಗ ದೊಡ್ಡ ಅಭಿಮಾನಿಗಳ ಓದುಗರ ಒಂದು ಮಹಾಪೂರ.
ಮಹಾಪೂರ. ಇದನ್ನು ನಾನು ಆನಂದಿಸಿದ್ದೇನೆ, ಅನುಭವಿಸಿದ್ದೇನೆ. ಬಸ್ನಲ್ಲಿ ಇಲ್ಲಿ ಇಲ್ಲಿ ಟ್ರೈನಲ್ಲಿ ಹೋಗಬೇಕಾದ್ರೆ, ಸರ್ ನೀವು ನಾಗತಿಹಳ್ಳಿರಲ್ವ ಸರ್, ನಿಮ್ಮ ಕತೆ ಓದಿದೆ ಅನ್ನುವಂಥ ಒಂದು ಕಾಲ ಇತ್ತು. ಈಗ ಸರ್ ನಿಮ್ಮ ಸಿನಿಮಾ ನೋಡಿದೆ ಸರ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಹಿಂದೆ ಸರ್ ನಿಮ್ಮ ಕತೆ ಓದಿದೆ ತುಂಬ ಚೆನ್ನಾಗಿತ್ತು ಅನ್ನುವಂಥ ದಿನಗಳನ್ನು ನಾನು ಎಂಜಾಯ್ ಮಾಡಿದೆ. ಆಮೇಲೆ ಓದುಗರು ನಂತರ ಒಬ್ಬ ಸಾಧಾರಣ ಹಿನ್ನೆಲೆಯಿಂದ ಬಂದು ಜೀವನದ ಅನುಭವಗಳನ್ನೇ ದ್ರವ್ಯ ಮಾಡಿಕೊಂಡು ಮತ್ತು ತುಂಬ ಉತ್ಕಟವಾಗಿ ಬರೀತಿದ್ದಂಥ ನನ್ನ ಕತೆಗಳನ್ನು ಓದಿ ಅದ್ರ ಜೊತೆ ಗುರುತಿಸ್ಕೊಂಡು ಬಂದಂಥವರು, ಮದುವೆ ಮಾಡ್ಕೋಬೇಕು ಅಂತ ಬಂದಂಥವರು, ಪ್ರೇಮದ ಒಂದು ಒಂದೇ ಒಂದು ಪ್ರಕರಣವನ್ನು ಹೇಳ್ತೀನಿ, ಆದರೆ ಆ ಹೆಸರುಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಇದು ಬಹಳ ದಾರುಣವಾದ ಅಂತ್ಯವನ್ನು ಕಂಡಂಥ ಒಂದು ಪ್ರಕರಣ. ಸರಸ್ವತಿಪುರದಲ್ಲೊಂದು ಹೆಬ್ಬೆಟ್ಟಿನ ಗುರುತು ಅಂತ ಒಂದು ಕಥೆ ಇದೆ. ಸರಸ್ವತಿಪುರದಲ್ಲೊಂದು ಹೆಬ್ಬೆಟ್ಟಿನ ಗುರುತು, ಸರಸ್ವತಿಪುರ ಅಲ್ಲಿರೋದು ಹೆಬ್ಬೆಟ್ಟಿನ ಗುರುತು, ಅಂದರೆ ಅವಿದ್ಯಾವಂತಿರತಕ್ಕಂಥ ಊರು ಅನ್ನುವಂಥ ಒಂದು ವ್ಯಂಗ್ಯ ಆ ಕಥೆ. ಆ ಕಥೆ ತುಂಬ ಕಾಂಟ್ರವರ್ಸಿ ಆಯಿತು. ಆ ಕಥೆಯಲ್ಲಿ ಅಂತರ್ಜಾತೀಯ ಮದುವೆ ಇತ್ಯಾದಿಗಳು ಇತ್ಯಾದಿಗಳು ಬರುತ್ತೆ. ಸರಸ್ವತಿಪುರ ಅಂತ ಮೈಸೂರಿನಲ್ಲಿ ಒಂದು ಬಡಾವಣೆ ಇದ್ದಿದ್ದರಿಂದ ಅಲ್ಲಿದ್ದ ಅನೇಕರು ಕೆರಳಿದ್ರು, ಸಿಟ್ಟು ಮಾಡಿಕೊಂಡಿದ್ರು, ತುಂಬ ಚರ್ಚೆಗೊಳಗಾಗಿದ್ದಂಥ ಘಟ್ಟ ಅದು. ಅದು ಕಥೆ ಏನೇ ಆಗಲಿ, ಕತೆ ಬಂತು, ಕಥೆಯ ಬಗ್ಗೆ ತರಂಗದಲ್ಲಿ ಬಂತು, ನನ್ನ ಫೋಟೋ ಬೇರೆ, ತುಂಬ ಅಭಿಮಾನಿಗಳು ಸಿಕ್ಕಿಲ್ಲ. ಅದಾದ ಸ್ವಲ್ಪ ದಿನಕ್ಕೆ ಒಂದು ಹೆಣ್ಣು ಮಗಳು, ನಾನು ರಾತ್ರಿ ಡ್ಯೂಟಿಯಲ್ಲಿ ಇರಬೇಕಾದ್ರೆ, ನೈಟ್ ಡ್ಯೂಟಿನಲ್ಲಿ ಮಧ್ಯರಾತ್ರಿ ಎರಡು ಗಂಟೆ ಮೂರು ಗಂಟೆ ಇರಬೇಕು, ರಾತ್ರಿಯ ಬಸ್ಸನ್ನು ಹಿಡಿದು ದೂರದ ಯಾವುದೋ ಒಂದು ಉತ್ತರ ಕರ್ನಾಟಕದ ಒಂದು ಊರಿನಿಂದ ಬಂದು ಸೆಕ್ಯೂರಿಟಿಗೆ ಒಳಗಡೆ ಹೋಗಬೇಕು. ಇಷ್ಟೊತ್ತಲ್ಲಿ ಯಾಕೆ ವಿಸಿಟರ್ಸು ಬಿಡಲ್ಲ ಅಂತ, ಇಲ್ಲ ನಾನು ಅವ್ರು ನೋಡಬೇಕು, ಅವರು ಕತೆಗಾರರು, ನಾನು ಹಂಗೆ ಹಿಂಗೆ ಹಠ ಮಾಡಿ ಒಳಗಡೆ ಬಿಡಿಸ್ಕೊಂಡು ಬಂದರು. ಡೈರಿಯಲ್ಲಿ ದೊಡ್ಡ ಸುದ್ದಿ ಆಗೋಯಿತು. ನನಗೆ ಬೆಳಗ್ಗೆ ಹೊತ್ತು ವಿಸಿಟರ್ಸ್ ಬರ್ತಿದ್ದು ಹೌದು, ರಾತ್ರಿ ಹೊತ್ತು ಯಾರಾದರೂ ಇಷ್ಟೊತ್ತಲ್ಲಿ ಒಬ್ಬಳು ಹೆಣ್ಮಗಳು ಬರೋದು ಅಂತ ಅನ್ನೋದು ಭಾಳ ಆಯಿತು. ಕೊನೆಗೆ ನನಗೆ ಕೈಯೆಲ್ಲ ಡೀಸೆಲ್ಲು, ನಾನು ಯೂನಿಫಾರ್ಮು, ಅವತಾರ ನಂದು. ಆದರೂ ಅದರ ಮಧ್ಯ ಪೆಟ್ರೋಲ್ ಬಂಕನ್ನ ಕಚೇರಿಲಿ ಕೂರಿಸ್ಕೊಂಡು ಹೇಳಿ, ಏನು ಇಷ್ಟೊತ್ತೆಲ್ಲ ಬರಬಾರ್ದು, ತುಂಬ ನಿಮಗೂ ತೊಂದರೆ ನನಗೂ ತೊಂದರೆ, ನೋಡಿ ಇಲ್ಲೆಲ್ಲ ನನ್ನ ಕಾರ್ಮಿಕರಿದ್ದಾರೆ, ದಯವಿಟ್ಟು ಹೋಗಿ ನೀವು ಪತ್ರ ಬರೀರಿ ಏನೇ ಇದ್ದರೆ ಅಂತ. ಇಲ್ಲ, ನಾನು ಹೋಗೋಕೆ ಬಂದಿಲ್ಲ, ನಾನು ನಿಮ್ಮ ಜೊತೆನೇ ನಾನು ಇದ್ದು ಒಂದು ಎರಡು ಮೂರು ದಿನ ನಿಮ್ಮ ಜೊತೆ ಮಾತಾಡಿ ಮುಖ್ಯವಾದ ಒಂದು ತೀರ್ಮಾನ ತಗೊಳಕ್ಕೆ ಬಂದಿದ್ದೀನಿ ಅಂತ. ನನಗೆ ಏನು ಹೇಳಬೇಕು ಗೊತ್ತಾಗಿಲ್ಲ. ಸರಿ, ಬೆಳಗಾಗೋರಿಗೆ ನಾನು ನೈಟ್ ಡ್ಯೂಟಿ ಡ್ಯೂಟಿನಲ್ಲಿ ಕೂತ್ಕೊಂಡಾಗ ಆಕೆ ಅಭಿ ಅಭಿವ್ಯಕ್ತಿಸಿದ್ದೇನು ಅಂತಂದರೆ, ನಾನು ನಿಮ್ಮನ್ನು ಮದುವೆ ಮಾಡ್ಕೋಬೇಕು, ನಿಮ್ಮ ಕಥೆಗಳನ್ನು ಓದ್ಕೊಂಡು ನಿಮ್ಮ ಕಥೆಯ ಮೂಲಕ ನಿಮ್ಮ ಕ್ಯಾರೆಕ್ಟರ್ನ ನಾನು ಕಲ್ಪಿಸ್ಕೊಂಡಿದ್ದೀನಿ, ವ್ಯಕ್ತಿತ್ವನ. ನನಗೆ ನನಗೆ ಅದು ತುಂಬ ಇಷ್ಟವಾಗಿದೆ. ನಾನೊಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತೀನಿ, ಒಳ್ಳೆಯ ಸಂಬಳ ಇದೆ ನನಗೆ. ನಾನು ಎಮ್ ಎ ಓದಿದ್ದೀನಿ ಇಂಗ್ಲೀಷಲ್ಲಿ. ನಾನು ಎಮೋಷ್ನಲ್ ಫೂಲ್ ಅನ್ಕೋಬೇಡಿ.
ಭಾವುಕವಾಗಿ ಏನೋ ಒಂದು ತೀರ್ಮಾನ ತಗೊಂಡು ಓಡ್ ಬಂದಿಲ್ಲ ನಾನು. ನನಗೆ ಒಂದು ಪ್ರಬುದ್ಧವಾದ ತಿಳುವಳಿಕೆ ಇದೆ. ನಾನು ನಿಮ್ಮ ಕಥೆಯ ಪ್ರತಿ ಸಾಲನ್ನು ಗಟ್ಟಿ ಮಾಡಿದ್ದೀನಿ. ಒಂದು ಕಡೆಯಿಂದ ಹೇಳ್ತೀನಿ, ಒಂದು ಕಥೆಯನ್ನು ಹೇಳಿದ್ರೆ ಒಂದು ಕಡೆಯಿಂದ ಹೇಳ್ತೀನಿ ನಾನು. ಎರಡು ಸಲ ನಾನು ನಿಮಗೆ ಪತ್ರ ಬರೆದೆ, ನೀವು ರಿಪ್ಲೈ ಮಾಡಲಿಲ್ಲ. ನಾನು ಈ ಥರದ ಬೇಡಿಕೆ ಇದ್ದ ಕೂಡಲೇ ಆ ಪತ್ರಗಳಿಗೆ ರಿಪ್ಲೈ ಮಾಡ್ತಿರ್ಲಿಲ್ಲ. ಈ ಥರದ ಸಣ್ಣ ಒಂದು ಬಂದ ಕೂಡಲೇ ಗೊತ್ತಾಗೋದು ನನಗೆ. ಯಾಕೆಂದ್ರೆ ನನಗೆ ನನ್ನ ಎದುರಿಗೆ ಬದುಕಿತ್ತು, ನಾನು ಕಟ್ಕೋಬೇಕು, ನಾನು ಬದುಕಬೇಕಾಗಿತ್ತು. ಇನ್ನು ಈ ಹಂತದಲ್ಲಿ ನಾನು ಡಿವಿಯೇಟ್ ಆದರೆ ನಾನು ಸಾಧನೆಯ ಮೆಟ್ಲು ಹತ್ತಕ್ಕೆ ಆಗ್ತಿರ್ಲಿಲ್ಲ. ತುಂಬ ಒಳ್ಳೆ ಹೆಣ್ಮಗಳವರು, ತುಂಬ ಸುಂದರವಾಗಿದ್ದರು, ಒಳ್ಳೆ ಹೆಣ್ಮಗಳು, ಎಸ್ ಬಿ ಐನಲ್ಲಿ ಕೆಲಸ ಮಾಡ್ತಿದ್ರು. ಸೊ ನಾನು ಬೆಳಕಾಗ್ತಾ ಇದೆ ನನಗೆ, ಹೆಂಗಪ್ಪ ಮಾಡಿ ಎಮ್ಮನ್ನು ಕಳಿಸೋದು ಅಂತ. ಸರಿ, ಅಲ್ಲಿಂದ ಬಂದ ಮೇಲೆ ಕೂರಿಸ್ಕೊಂಡು ಕೈ ಕೆಲಸದಿಂದ ಬಂದಮೇಲೆ ನೋಡಿ, ನನಗೆ ಮದುವೆಯ ಯೋಚನೆ ಕೂಡ ನನ್ನ ಮನಸ್ಸಿಗೆ ಬಂದಿಲ್ಲ, ಅನ್ಯಥಾ ಭಾವಿಸಬೇಡಿ. ಯಾಕೆ ನಿಮ್ಮ ಜೀವನದಲ್ಲಿ ನಿಮಗೆ ಮದುವೆ ಆಗಬೇಕಲ್ವಾ, ಮದುವೆ ಆಗಬೇಕಲ್ವಾ, ಕಮಿಟ್ಮೆಂಟ್ ಏನಾದ್ರು ಇದೆಯಾ? ಇಲ್ಲ, ಏನೂ ಕಮಿಟ್ಮೆಂಟ್ ಇಲ್ಲ. ಆ ಥರ ಸುಳ್ಳೆಲ್ಲ ಹೇಳೋಕ್ಕೆ ಇಲ್ಲ, ನನಗೆ ಏನೂ ಕಮಿಟ್ಮೆಂಟ್ ಇಲ್ಲ. ಅಪ್ಪ ಅಮ್ಮ ಯಾರನ್ನ ತೋರಿಸಿ ಈ ನಿಮ್ಮ ಜಾತಿಲೇ ಆಗಬೇಕು ಆ ಥರ ಇದೆ, ಇಲ್ಲ, ಅದೂ ಇಲ್ಲ. ನಾನು ಅದನ್ನೆಲ್ಲ ತೋರ್ಕೊಂಬಂದಿದ್ದೀನಿ. ಆ ವಿಷಯದಲ್ಲಿ ಯಾರ ಮಾತು ಕೇಳೋಣಲ್ಲ ನಾನು. ಮತ್ತು ಏನು ನಿಮ್ಮಲ್ಲಿ ಆರ್ಥಿಕವಾಗಿ ಭಾರ ಆಗ್ತೀನಿ ಅಂತ ಅಂದ್ಕೊಂಡ್ರೆ ನೋಡಿ, ನನ್ನ ಸಂಬಳ ಇಷ್ಟಿದೆ, ನಾನು ಚೆನ್ನಾಗಿದ್ದೀನಿ, ನಿಮ್ಗೆ ಏನೂ ಇಲ್ಲ. ಆಮೇಲೆ ನಮ್ಮ ಕುಟುಂಬವನ್ನು ಒಪ್ಸೋದು ಬಿಡೋದು ನನ್ನ ಜವಾಬ್ದಾರಿ. ಆಕೆ ಲಾಜಿಕಲಿ ಕರೆಕ್ಟಾಗಿದ್ದರು, ಪ್ರಾಕ್ಟಿಕಲಿ ಕರೆಕ್ಟಾಗಿದ್ದರು, ರಿಯಲಿಸ್ಟಿಕ್ ಆಗೂ ಇದ್ದರು. ನನ್ನ ಮನಸ್ಸು ಆಕೆಯನ್ನು ಓದುಗಳಿಂದ ಆಚೆಗೆ ಏನು ಮಾಡಿದ್ರು ಅದು ಸ್ವೀಕರಿಸಲಿಲ್ಲ, ತಗೊಳಕ್ಕೆ ರೆಡಿ ಇಲ್ಲ. ಯಾಕೆ ನಾನೇ ಹುಡುಕೊಂಡು ಬಂದೆ ಅಂತ ನನ್ನ ಬಗ್ಗೆ ನಿಮಗೆ ಕೀಳು ಭಾವನೆನಾ ಅಂತ. ಇಲ್ಲ, ಹಾಗಲ್ಲ. ಒಂದು ಹೆಣ್ಣು ಈ ಸಮಾಜದಲ್ಲಿ ಆ ಥರ ಒಂದು ಪ್ರಯತ್ನ ಮಾಡ್ತಾಳೆ ಅಂದರೆ ಅದನ್ನು ಮೆಚ್ಕೋಬೇಕು. ನೀವು ಕರೆಕ್ಟು, ನೀವು ಬಂದಿದ್ದು ಅಕಾಲದಲ್ಲಿ ಬಂದಿದ್ದೀರಿ ಸರಿಯಲ್ಲ, ಆದರೆ ನಾನು ನಿಮ್ಮನ್ನು ಮದುವೆ ಮಾಡ್ಕೊಳಕ್ಕಾಗಲ್ಲ. ಮೂರು ದಿನ ಮೈಸೂರಿನಲ್ಲಿ ಹಠ ಹಿಡಿದು ಕೂತ್ಕೊಂಡ್ಬಿಟ್ರು. ಸಂಜೆ ಆದ ತಕ್ಷಣ ನನ್ನ ಪಕ್ಕದಲ್ಲಿ ನನ್ನ ತಂಗಿ ಮನೆ ಇತ್ತು, ಅಲ್ಲಿಗೆ ಯಾರೋ ಬಂದಿದ್ದಾರೆ ಹೊರಗಡೆಯಿಂದಮ್ಮ, ಇಲ್ಲಿ ಉಳಿತಾರೆ ನಿಮ್ಮ ಮನೇಲಿ ಅಂತ ಉಳಿಸೋದು, ಮತ್ತೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬರೋದವರು. ಮೂರು ದಿನ ಮೈಸೂರಿನಲ್ಲಿ ಅರಮನೆ ಮುಂಭಾಗದಲ್ಲಿ ಕೂರಿಸ್ಕೊಂಡು ಎಲ್ಲ ಕಡೆ ಬೇಡಿ, ದಯವಿಟ್ಟು ಯೋಚನೆ ಮಾಡಿ, ಇದು ನನಗೆ ಸಾಧ್ಯ ಆಗಲ್ಲ ಅಂತ. ಆಕೆ ಎಷ್ಟು ಕಂಬನಿ ತುಂಬಿ ದುಃಖಿತರಾಗಿ, ನಾನು ಮಲ್ಲಾಡಿಹಳ್ಳಿ ಆಶ್ರಮಕ್ಕೆ ಸೇರ್ಕೊಂಡ್ಬಿಡ್ತೀನಿ, ನಾನು ಸನ್ಯಾಸಿನಿ ಆಗ್ತೀನಿ ಇತ್ಯಾದಿ ಎಲ್ಲ ಮಾತಾಡಿ. ನಾನು ಹೇಳಿದೆ, ಸುಳ್ಳು, ನಿಮಗೆ ತುಂಬ ಜೀವನ ಪ್ರೀತಿ ಇದೆ, ನೀವು ಇಷ್ಟಪಡುವ ಹುಡುಗ ನಿಮ್ಮ ಪರಿಸರದಲ್ಲಿ ಸಿಕ್ಕೇ ಸಿಗ್ತಾನೆ, ನೀವು ಮದುವೆ ಆಗ್ತೀರಿ, ಸರಿಯಾಗಿ ಎಲ್ಲವೂ ಸರಿ ಹೋಗುತ್ತೆ. ಇದೆಲ್ಲ ಭಾವೋದ್ರೇಕದ ಕ್ಷಣಗಳು. ಮದುವೆ ಅನ್ನೋ ವಿಷಯದಲ್ಲಿ ನಾವು ಬಹಳ ಗಟ್ಟಿಯಾದಂಥ ನಿರ್ಧಾರ ತೆಗೆದುಕೊಳ್ಬೇಕು. ನಾನು ನಿಮ್ಮನ್ನು ಲಕ್ಷಣವಾಗಿಲ್ಲ ನೀವು ಅಂತಲಾಗಲಿ, ಅಥವಾ ನಿಮ್ಮ ಇಂಟಿಗ್ರಿಟಿಯನ್ನು ಕ್ವಶನ್ ಮಾಡಿ ಆಗಲಿ, ಅಥವಾ ನನ್ನನ್ನು ಹುಡುಕಿ ಬಂದವಳು ಅನ್ನೋ ಕಾರಣಕ್ಕಾಗಿ ತಿರಸ್ಕರಿಸ್ತಾ ಇಲ್ಲ. ನನ್ನ ಬದುಕಿನ ಟ್ರ್ಯಾಕೇ ಬೇರೆ ಇದೆ. ನಾನು ಇನ್ನೂ ಎಮ್ ಎ ಮುಗಿಸ್ಕೊಂಡು ಒಬ್ಬ ಮೇಷ್ಟ್ರಾಗಿ ಚಲನಚಿತ್ರ ಮಾಧ್ಯಮದಲ್ಲಿ ಕೆಲಸ ಮಾಡಬೇಕು, ಪ್ರಪಂಚ ನೋಡಬೇಕು, ಈ ಥರದ ಅನೇಕ ಇಟ್ಕೊಂಡಿದ್ದೀನಿ. ಅಲ್ಲಿಯವರೆಗೆ ನನ್ನ ಮದುವೆ ಬಗ್ಗೆ ಏನನ್ನೂ ಯೋಚನೆ ಮಾಡಿಲ್ಲ. ಇದನ್ನು ಕನ್ವಿನ್ಸ್ ಮಾಡಿದ್ರೆ ಆಕೆ ತುಂಬ ಕಣ್ಣಲ್ಲಿ ನೀರು ತುಂಬಿಕೊಂಡು ಬಹಳ ಬೇಜಾರು ಮಾಡಿಕೊಂಡು, ಇನ್ನೊಮ್ಮೆ ಯೋಚನೆ ಮಾಡಿ, ಇನ್ನೊಮ್ಮೆ ಯೋಚನೆ ಮಾಡಿ ಅಂತ ಹೇಳಿದ್ರು. ಮತ್ತೆ ಬಸ್ಸಿಗೆ ಕರ್ಕೊಂಡೋಗಿ ಕೂರಿಸಿ ವಿದಾಯ ಹೇಳಿ ಕಳಿಸ್ದೆ. ಕಳಿಸಿದ ಮೇಲೆ ಉತ್ತರಾರ್ಧ ನಾನು ಭವಿಷ್ಯ ನುಡಿದಿದ್ದ ಹಾಗೆ ಆಕೆ ರಂಗಭೂಮಿಯ ಒಬ್ಬ ಪ್ರತಿಭಾವಂತರನ್ನು, ನಿರ್ದೇಶಕರನ್ನು ಮದುವೆ ಮಾಡಿಕೊಂಡ್ರು. ರಂಗಭೂಮಿಯಲ್ಲಿನೇ, ರಂಗಭೂಮಿಯ ನಾಟಕ ಪ್ರಾರಂಭ ಆಗೋಕ್ಕೆ ಮುಂಚೆ ಮದುವೆ ಮಾಡಿಕೊಂಡು ಸರಳವಾಗಿ ಅದಕ್ಕೆ ಆಹ್ವಾನ ಪತ್ರಿಕೆ ಕಳಿಸಿದರು ನನಗೆ, ಬನ್ನಿ ಅಂತ. ನಾನು ಹೇಳಿದೆ, ನಾನು ಬರಬಾರ್ದು, ಅನಗತ್ಯವಾಗಿ ಮಾನಸಿಕವಾಗಿ ಕಿರಿಕಿರಿಗಳಾಗಬಹುದು, ನನ್ನ ಪ್ರವೇಶದಿಂದ ನಿಮಗೆ ಅದು ಏನೂ ಪ್ರಯೋಜನವೂ ಇಲ್ಲ, ಇಲ್ಲಿಂದ ಶುಭ ಹಾರೈಸ್ತೀನಿ, ನೀವು ವೈವಾಹಿಕ ಜೀವನ ನನಗೆ ಗೊತ್ತಿತ್ತು, ನೀವು ಈ ಥರದ ಒಂದು ಅಂತ್ಯ ಸಿಕ್ಕೇ ಸಿಗುತ್ತೆ, ನಿಮ್ಮ ಥರ ಉನ್ಮಾದ, ಭಾವೋನ್ಮಾದ, ಜೀವನ ಪ್ರೀತಿ ಇರೋರು ಒಂದು ದಡ ತಲುಪ್ತೀರಿ ತಲುಪ್ತೀರಿ, ಸರಿಯಾದ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ, ತುಂಬ ಸಂಭಾವಿತ ವ್ಯಕ್ತಿ ಆತ ಅಂತ ಹೇಳಿ ನಾನು ಯಾಕೆ ಹೋಗಬಾರ್ದು ಆ ಮದುವೆಗೆ ಅಂತ ಎರಡು ಸಾಲು ಬರ್ತಿದ್ದೆ. ನಾನು ನಾನು ಬರಬಾರ್ದು ಇಂಥ ಮದುವೆಗಳಿಗೆ, ಅದು ಎಲ್ಲೋ ಅದು ಕಂಫರ್ಟಬಲ್ ಅನಿಸೋದಿಲ್ಲ, ನಿಮಗೂ ಕಂಫರ್ಟ್ ಅನಿಸಲ್ಲ, ನನಗೂ ಅನಿಸೋದಿಲ್ಲ. ಇಲ್ಲ, ನಾನು ಎಲ್ಲ ಹೇಳಿಬಿಟ್ಟಿದ್ದೀನಿ ಅವ್ರ ಹತ್ರ, ಹುಡುಕಿ ಹೋಗಿದ್ದೆ, ಅವರು ನನ್ನನ್ನು ತಿರಸ್ಕರಿಸಿದ್ರು, ಎಲ್ಲ ಹೇಳಿದ್ರು. ಹಾಗಿದ್ರೆ ಇನ್ನೂ ಬರಲೇಬಾರ್ದು, ನಾನು ಇನ್ನೂ ನೋಡಲೇಬಾರ್ದು ಅವರನ್ನು, ಮುಜುಗರ ಆಗುತ್ತೆ ಅಂತ. ಮದುವೆ ಆಯಿತು. ಅನಂತರ ನಾನು ಅವ್ರನ್ನ ಭೇಟಿನೇ ಮಾಡಿಲ್ಲ. ಚುಕ್ಕಿ ಚಂದ್ರಮರ ನಾಡಿನಲ್ಲಿ ಕಾದಂಬರಿ, ನಂದು ಕಾದಂಬರಿ. ಆ ಕಾದಂಬರಿಯ ನಾಯಕಿ ಭಾಗ್ಯ, ಅವಳು ಅನೇಕ ಅವಳ ಬದುಕಿನ ವಿವರಗಳನ್ನು ಆಕೆಯನ್ನು ಕಲ್ಪಿಸ್ಕೊಂಡು ನಾನು ಬರೆದಿದ್ದೆ. ಆಕೆ ಏನೇನು ಆಕೆ ಜೀವನದಲ್ಲಿ ಆಗಿತ್ತು ಕೆಲವು ನನ್ನ ಹತ್ರ ಹೇಳಿದರು, ಅದನ್ನು ನಾನು ಭಾಗ್ಯನಿಗೆ ಆರೋಪಿಸಿ ಬರೆದಿದ್ದೆ. ಭಾಗ್ಯಳ ಬದುಕಿನಲ್ಲಾಗುವಂಥ ಅನೇಕ ಪ್ರತಿಯೊಂದು ಸಂಬಂಧ ಮೋಸ ಮಾಡುವಂಥದ್ದು. ಯಾಕೆಂದರೆ ಆಕೆ ಹೇಳಿದರು, ಅವ್ರ ತಾಯಿ ತಮ್ಮನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತಕ್ಕಂಥ ಒತ್ತಡವನ್ನು ಮನೆಯಲ್ಲಿ ಕ್ರಿಯೇಟ್ ಮಾಡಿದ್ದು, ಅವಳು ಅದನ್ನು ಪ್ರತಿಭಟಿಸ್ತಿದ್ದಿದ್ದು, ಆತ ಆ ತಾಯಿ ತಮ್ಮ ಒಂದು ಮನೆಯಲ್ಲಿ ಇನ್ನೊಂದು ಅತ್ಯಾಚಾರ ಮಾಡಿದ್ದೀನಿ ಇವಳು ಕಣ್ಣಾರೆ ನೋಡಿದ್ದು, ಅದನ್ನು ಎಷ್ಟು ಹೇಳಿದರೂ ತಾಯಿ ಒಪ್ಪದೇ ಇದ್ದು, ತನ್ನ ತಮ್ಮ ಅನ್ನೋ ಕಾರಣಕ್ಕೆ ತಾಯಿ ಏನೋ ತಿಳಿದೆ ಮಾಡಿದನ್ ಬಿಡು ಅಂತ ಕ್ಷಮಿಸಿದ್ದು. ಹೀಗಾಗಿ ಪುರುಷರ ಬಗ್ಗೆ ಅವಳಿಗೊಂದು ಒಂದು ಅಸಹನೆ ಇತ್ತು, ಸಿಟ್ಟಿತ್ತು. ಆ ಹಾಗೆಲ್ಲ ಕೆಲವು ವಿವರಗಳು ಆ ಕಾದಂಬರಿಯಲ್ಲಿ ಬರುತ್ತೆ. ಅಂದರೆ ನಾವು ಲೇಖಕರು ಏನು ಮಾಡ್ತೀವಿ ಅಂದರೆ ಯಾವ್ಯಾವುದೋ ಅನುಭವಗಳನ್ನು ಎಲ್ಲೆಲ್ಲೋ ಅದನ್ನು ಪೋಣಿಸ್ತಾ ಹೋಗ್ತೀವಲ್ಲ, ಹಾಗೆ ಅದು ಪ್ರತ್ಯೇಕ ವಿಷಯ ಬಿಡಿ. ಚಿಕ್ಕಿ ಚಂದ್ರಮರ ನಾಡಿನಲ್ಲಿ ನಾನು ಮುದ್ರಣಕ್ಕೆ ಕಳಿಸಿ ಮುಖಾಮುಖಿ ಬರೆದು ಆ ಮುಖಾಮುಖಿಯಲ್ಲಿ ಆ ಆಕೆಯನ್ನೇ ಮನಸ್ಸಲ್ಲಿಟ್ಕೊಂಡು ಒಂದು ನಟ್ಟಿರುಳು ನೀನು ಬಂದಿದ್ದೆ, ಹೀಗೆ ನಿನಗೆ ಶುಭವಾಗಲಿ, ಈ ಥರ ಏನೋ ನಾನು ಬರೆದು ಪ್ರಿಂಟಿಗೆ ಹೋಗಬೇಕು. ಗೆಳೆಯ ಒಬ್ಬರು ಸುದ್ದಿ ಕೊಟ್ಟರು, ಈ ಹೆಣ್ಮಗಳು ತುಂಬ ಗರ್ಭಿಣಿ, ಬಸ್ರಿ, ತವ್ರ ಮನೆಗೆ ಕಳಿಸ್ಕೊಟ್ಟು ಕಳಿಸ್ಕೊಡುವಾಗ ಬಸ್ ಹತ್ ಹತ್ತಿಸಿದ್ದಾರೆ ಗಂಡ. ಬಸ್ಸಿನಿಂದ ಮುಂದಿನ ಇದು ಜಾರಿ ಬಿದ್ದುಬಿಟ್ಟಿದ್ದಾಳೆ.
ಬಿದ್ದು ಹಿಂದಿನ ಚಕ್ರ ಅವಳ ಮೇಲೆ ಹರಿದು ಅವಳು ತೀರ್ಕೊಂಡ್ಬಿಟ್ಲು. ಅದು ನನಗೆ ಎಷ್ಟು ಡಿಸ್ಟರ್ಬ್ ಆಯ್ತಂದರೆ, ಅಯ್ಯೋ ದೇವರೇ, ತುಂಬ ತುಂಬ ಆಘಾತಕಾರಿ ಆಯ್ತು. ಇದನ್ನು ನಾನು ಏನಂತ ಹೇಳಬೇಕು? ಪ್ರೇಮ ಕಥೆ ಅಂತ ಹೇಳಬೇಕು, ದುರಂತ ಕಥೆ ಅಂತ ಹೇಳಬೇಕು? ಇದನ್ನೆಲ್ಲ ನಾನು ಯಾವ ಅಹಂಕಾರದಿಂದ ಹೇಳ್ತಿಲ್ಲ, ತುಂಬ ಮುಜುಗರದಿಂದ ಹೇಳ್ತೀನಿ. ನೀವು ಕೇಳಿದ್ರಿಂದ ಇಂಥ ಅನೇಕ ಘಟನೆಗಳು ಗಂಡು ಹೆಣ್ಣಿನ ಸಂಬಂಧಗಳಲ್ಲಿ ಆಗತ್ತೆ. ಆಕೆ ಬಂದದ್ದು ನಾನು ವೈಯಕ್ತಿಕವಾಗಿ ಆಕೆಯನ್ನು ತುಂಬ ಗೌರವದಿಂದ ನಡೆಸ್ಕೊಂಡಿದ್ದು. ಸಮಸ್ಯೆ ಅಂದರೆ ತುಂಬ ಗೌರವದಿಂದ ನಡೆಸ್ಕೊಂಡ್ರೆ ನೀವು ತುಂಬ ಒಳ್ಳೆಯವರು, ಅದರಿಂದ ಮದುವೆ ಮಾಡ್ಕೋಬೇಕು ಅಂತ. ಮೂರು ದಿನ ಅವ್ರ ಜೊತೆ ಇದ್ದೆ, ಕ್ಷೇಮವಾಗಿದ್ದೆ, ಚೆನ್ನಾಗಿ ನೋಡ್ಕೊಂಡ್ರು ನನ್ನ. ಅಂದಮೇಲೆ ಅವ್ರು ನನ್ನ ಮದುವೆ ಆಗಬೇಕು, ನಮ್ಮನ್ನು ಮಿಸ್ಯೂಸ್ ಮಾಡಲ್ಲ, ಅವರು ಒಳ್ಳೆಯವರು. ಈ ಥರದ ಆಲೋಚನೆ. ಕೊನೆಗೆ ಆಕೆ ದುರಂತದ ರಸ್ತೆ ದುರಂತದಲ್ಲಿ ಕಣ್ಮರೆಯಾಗ್ಬಿಟ್ರು. ಅದು ನನಗೆ ಯಾವಾಗಲೂ ಕಾಡ್ತಾ ಇರುತ್ತೆ. ನನ್ನ ಓದುಗರು ಅಂದಾಗ ಆಕೆ ನೆನಪಾಗ್ತಾರೆ ಯಾವಾಗಲೂ. ನನ್ನ ಓದುಗರು ಓದುಗರ ಪ್ರಪಂಚದಲ್ಲಿ ಬೇರೆ ಬೇಕಾದಷ್ಟು ಜನ ಹುಡುಗರು ಬಂದಿದ್ದಾರೆ, ಮಾತಾಡಿದ್ದಾರೆ, ಅವ್ರ ಕಷ್ಟ ಸುಖ ಹೇಳ್ಕೊಂಡಿದ್ದಾರೆ, ಹಾಗೆ ಹೀಗೆ. ಬಟ್ ಈಕೆಯ ಬದುಕು ಮಾತ್ರ ನನ್ನನ್ನು ಯಾವಾಗಲೂ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಆಕೆ ರಕ್ತದಲ್ಲಿ ಪತ್ರ ಬರೆಯೋರು ನನಗೆ, ಬ್ಲಡ್ಡನ್ನು ಹಿಂಗೆ ಚುಚ್ಕೊಂಡು ಕಾಗದ ಬರೀತಾಯಿದ್ರು. ನಾನು ಅದಕ್ಕೆ ಇದು ಹುಚ್ಚಿದು ಅಂಥೇಳಿ ರಿಪ್ಲೈ ಮಾಡ್ತಿರ್ಲಿಲ್ಲ. ತುಂಬ ಸಲ ಅದನ್ನು ನಾನು ಅಂಥವ್ರನ್ನ ನಾನು ಡಿಸ್ಕರೇಜ್ ಮಾಡಬೇಕು. ಲೇಖಕರು ಅವರ ಭಾವನೆಗಳ ಜೊತೆ ಆಟ ಆಡಬಾರ್ದು. You should guide them properly. ಆ ಒಂದು ಎಚ್ಚರ ಇರಬೇಕು ಲೇಖಕನಿಗೆ. ಅಲ್ಲಿ ಸಿನಿಮಾ ನಟನಿಗಾಗಲಿ, ನಾವು ಯಾವುದೇ ಒಂದು ಕಲಾ ಜಗತ್ತಿನಲ್ಲಿ ಮುಂದೆ ಬರುವಂಥ ವ್ಯಕ್ತಿಯಾಗಲಿ, ಸಮಚಿತ್ತದಿಂದ ವಾಸ್ತವದ ನೆಲೆಗಟ್ಟಿನ ಮೇಲೆ ಮದುವೆಯನ್ನು, ಪ್ರೇಮವನ್ನು ಅರ್ಥ ಮಾಡಿಕೊಂಡು, ನಾನೇನು ಮಾಡ್ತೀನಿ, ನೀನೇನು ಮಾಡ್ತೀನಿ, ನಿನ್ನ ಹತ್ರ ಅಷ್ಟೇ ಹಣ, ನನ್ನ ಹತ್ರ ಅಷ್ಟೇ ಹಣ, ಎರಡೂ ಕುಟುಂಬ ಬಿಟ್ಟರೆ ನಾವು ಹಣದಲ್ಲಿ ಬದುಕ್ತೀವ, ಬದುಕಕ್ಕಾಗತ್ತಾ ಅನ್ನುವಂಥ ಒಂದು ಸ್ವಾಭಿಮಾನಿ ನೆಲೆಯಲ್ಲಿ ಅವುಗಳನ್ನೆಲ್ಲ ಯೋಚನೆ ಮಾಡಬೇಕು. ರೋಸಿ ಪಿಕ್ಚರ್ ಇಟ್ಕೊಂಡ್ಬಿಟ್ಟು ಪ್ರೇಮ ಅನ್ನೋದ್ರ ಇದು ಅದಂಥ ಮಿಲ್ಸ್ ಅಂಡ್ ಬೂನ್ಸ್ ಕಾದಂಬರಿ ಥರ ಹಾಗೆ ಜೀವನ ಇರಲ್ಲ. ಅಂದ್ ಹಂಗೆ ಮಾಡ್ಕೊಂಡು ಮದುವೆ ಆದಂಥವ್ರು ಬಿದ್ದ ಕೂಡಲೇ ಜನ ಆಡ್ಕೋತಾರೆ, ಆಹಾ ಹಾ ಹೋಗಿ ನೋಡಪ್ಪ ಮಾಡ್ಕೊಂಡ ಹಿರಿಯರನ್ನ ಬಿಟ್ಟು ಹೆಂಗಾದ್ರೂ ನೋಡ್ರಿ ಅಂತಾರೆ. ಈ ಥರದ ಮದುವೆ ಮಾಡ್ಕೊಳ್ಳೋರು ಬಹಳ ಮುಖ್ಯವಾಗಿ ಸಮಾಜವನ್ನು ಎದುರಿಸುವ, ಸಮಾಜದ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಗಟ್ಟಿಯಾಗಿ ನಿಲ್ಲಬೇಕು. ಆಗ ನಿಮಗೆ ಅದೇ ಸಮಾಜ ಗೌರವ ಕೊಡುತ್ತೆ, ಅದೇನಾಗುತ್ತೆ ಹೇಳಿ ಪ್ರೀತಿಯಿಂದ ಬರ್ ಮಾಡ್ಕೊಳ್ಳುತ್ತೆ. ಕೆಟ್ಟು ಹೋದರೆ ಆಡ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾನು ತುಂಬ ಈ ಮಂತ್ರಮಾಂಗಲ್ಯ, ವಚನ ಮಾಂಗಲ್ಯ, ಸರಳ ಮದುವೆಗಳು ಮಾಡಿಸ್ತೀನಲ್ಲ, ಬಂದವ್ರಿಗೆ ಫಸ್ಟ್ ಹೇಳೋದು, ನೀವು ನೀವಿಬ್ಬರು ಫಸ್ಟ್ ಶೋಧಿಸ್ಕೊಳ್ಳಿ ಒಬ್ರಿಗೊಬ್ರು. ಮದುವೆ ಆಗೋದು ದೊಡ್ಡದಲ್ಲೇ ಅಲ್ಲ, ಮದುವೆ ಆದಮೇಲೆ ಹೆಂಗೆ ಬಾಳ್ತೀವಿ ಅದು ದೊಡ್ಡದು. ಮದುವೆ ನೀವು ದೇವಸ್ಥಾನದಲ್ಲಿ ಆಗಿದ್ರೆ ಆಗ್ರಿ, ಚರ್ಚಲಾರ ಆಗ್ರಿ, ಅದ್ದೂರಿಯಾರ ಆಗ್ರಿ, ಸರಳವಾಗಿ ಊಟ ಹಾಕಿ ಹಾಕ್ತೀರಿ, ಅದೆಲ್ಲ ಅಲ್ಲ. ಅನಂತರ ಏನಿದೆಯಲ್ಲ ಅದು ಜೀವನ. ಪಾಪ ಹೆಣ್ಮಗಳಿಗೆ ನನಗೆ ನನ್ನ ಜೀವನ ಸಂಗಾತಿ ಅಂತ ಒಂದು ಕ್ಷಣ ಅನ್ನಿಸ್ಲಿಲ್ಲ ಮರ.
ಎಲ್ಲ ಸರಿ ಇದೆ, ಮಾಡೆಲ್ ಚೆಕ್ ಲಿಸ್ಟ್ ಹಾಕ್ಕೊಂಡ್ರೆ ಟಿಕ್ ಟಿಕ್ ಟಿಕ್, ಹಾಂ ಬ್ಯೂಟಿಫುಲ್, ಒಳ್ಳೆ ಸ್ಯಾಲ್ರಿ, ವಿದ್ಯಾವಂತೆ. ಅದು ಯಾಕೋ ನನ್ನ ಮನಸ್ಸು, ಇದು ನನ್ನ ಮನಸ್ಸಿನ ಕಟುತ್ವದ ಬಗ್ಗೆ ನನಗೆ ಈಗಲೂ ಆಶ್ಚರ್ಯ. ನಮ್ಮ ಬದುಕಿನ ಡೆಸ್ಟಿನಿ ಅಂತಾರೆ, ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗುತ್ತೆ ಜೀವನ ಅಂತೇವೆ, ಅದು ನಿಜ ಅನ್ನಿಸ್ಬಿಡ್ತಾವೆ ಒಂದೊಂದು ಸಾರಿ. ನಾವು ಎಲ್ಲೋ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಬದುಕು ಹಿಂಗೆ ಆಗಬೇಕು ಅಂತ ಇರುತ್ತೇನೋ ಗೊತ್ತಿಲ್ಲ. ಹಾಗಾಗಿ ಅವಳನ್ನು ನಿರಾಕರಿಸಿದ್ದಕ್ಕೆ ಏನು ಕಾರಣ ಅಂತ ನಾನು ಹೇಳ್ತಾ ಕಲ್ಪಿಸ್ಕೊಂಡು ಹೇಳ್ತಾ ಇದ್ದೀನಿ ನಾನು ಅನ್ಸುತ್ತೆ. ಅಂದರೆ ನಾನು ಮುಂದೆ ಆ ನಿರ್ದೇಶಕನಾಗಬೇಕು, ಹಾಗೆ ನಾನು ಇರ್ತೀನಿ ಅಂತ ಅಂತ ಏನು ಬೇಕಾದರೂ ಮಾಡಿ, ನಾನು ನಾನು I I work for you, ಏನು ಬೇಕಾದರೂ ಮಾಡಿ, ನಾನು ಪ್ರತಿಯೊಂದಕ್ಕೂ ನಾನು ಹಿಂಬಾಗಿ ನಿಲ್ತೀನಿ, ನಿಮಗೆ ತುಂಬ ಶಕ್ತಿ ಇದೆ, ನಿಮ್ಮ ಜೊತೆ ಇರ್ತೀನಿ ನಾನು. ಇಲ್ಲ, ಅದು ಯಾಕೋ ಗೊತ್ತಿಲ್ಲ, ನನಗೆ ಒಪ್ಕೊಳ್ಳೋಕ್ಕಾಗ್ತಿಲ್ಲ. ಓ, ಹಾಗಾದ್ರೆ ನಾನು ನಿಮ್ಮನ್ನು ಹುಡ್ಕೊಂಡು ಬಂದೆ ಕಾರಣಕ್ಕೆ ನೀವು ಎಲ್ಲ ಗಂಡಸರ ಹಾಗೆ ಮೇಲೀಗೋ ಹುಡುಕಿ ಬಂದವಳು ಅಂತ ನಿಮ್ಗೆ ಅನಿಸಿರ್ಬೋದಲ್ಲ. ಈಗಲೂ ನನಗೆ ಅದೊಂದು ಬಿಡಿಸಲಾಗದ ಒಗಟು. ನಾನು ನಿರ ನಾನು ಆಕೆಯನ್ನು ಒಪ್ಪಿಕೊಳ್ಳೋಕೆ ಯಾಕೆ ಆಗಲಿಲ್ಲ ನನಗೆ. ಆಮೇಲೆ ಆಕೆ ಈಗ ಇಲ್ಲ ನಮ್ಮ ಎದುರುಗಡೆ, ತೀರ್ಕೊಂಡಿದ್ದಾಳೆ ಅಂತ ಹೇಳಿ ನಾನು ಇನ್ನೇನೋ ಕಥೆ ಕಟ್ಟಿ ಅಥವಾ ನನ್ನ ಪರವಾಗಿ ನಾನೇ ವಕಾಲತ್ತು ಮಾಡಿ ಖಂಡಿತ ಹೇಳ್ತಾ ಇಲ್ಲ. ಇದು ನನ್ನ ದಿನಚರಿಯ ಪುಟಗಳಿಂದ ಒಬ್ಬ ಕತೆಗಾರನಾಗಿ ನನ್ನನ್ನು ನಡೆದಂಥ ಸತ್ಯ ಘಟನೆ ಮತ್ತು ಯಾವ ಇದರಲ್ಲಿ ವರ್ಣರಂಜಿತವಾಗಿ ನನ್ನನ್ನು ದೊಡ್ಡವನು ಮಾಡ್ಕೋಬೇಕು, ನಾನು ನಿರಾಕರಿಸಿದ ಕಾರಣಕ್ಕೆ ನಾನು ದೊಡ್ಡವನು, ಆ ಥರ ಖಂಡಿತ ಹೇಳ್ತಾ ಇಲ್ಲ ಪರಂ.
ಯಾವ ಮೋಹನ ಮುರಳಿ ಕರೆಯಿತು.
ಮೇಷ್ಟ್ರ ಯಾವ ಪುಸ್ತಕ ನಿಮಗೆ ಬೇಕು ಅದನ್ನು ಆಯ್ಕೆ ಮಾಡಿ ಬುಕ್ ಮಾಡಿ. ಮನೆ ಬಾಗಿಲಿಗೆ ಮೇಷ್ಟ್ರ ಪುಸ್ತಕ ನಿಮಗೆ ತಲುಪುತ್ತೆ, ಅದು ರಿಯಾಯಿತಿ ದರದಲ್ಲಿ. ಈಗಲೇ shop dot Nagathihalli dot com ಈ ವೆಬ್ಸೈಟ್ಗೆ ಲಾಗಿನ್ ಆಗಿ ಓದುವ ಸಂಸ್ಕೃತಿ ಕೂಡ ಹೆಚ್ಚಾಗಲಿ. ಸಿರಿಗನ್ನಡಂ ಗೆಲ್ಗೆ.